ಶಾಸಕರ ಅನುದಾನದಲ್ಲಿ ಬೋರ್ವೆಲ್ ಕೊರೆಸುವ ಬಗ್ಗೆ ಚೇಳೂರು ತಾಲೂಕಿನಲ್ಲಿ ಇಂದು ನಾಲ್ಕನೇ ವಾರ್ಡ್ನಲ್ಲಿನ ನೀರಿನ ಅಭಾವ ಸಂಭವಿಸಿದ್ದು ಕಾರಣ ಇದನ್ನ ಮಾನ್ಯ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಗಮನ ಹರಿಸಿ ತಮ್ಮ ಅನುದಾನದಲ್ಲಿ ಮಂಜೂರಾತಿ ಮಾಡಿ ಬೋರ್ವೆಲ್ ಕೊರೆಸಲಾಯಿತು. ಅಲ್ಲದೆ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಸದಸ್ಯರುಗಳು, ಕಾರ್ಯಕರ್ತರು ಇದೇ ವೇಳೆ ಶಾಸಕರಿಗೆ ಕೃತಜ್ಞತೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾದ ವೆಂಕಟಾಚಲಪತಿ, ಮಾಜಿ ಅಧ್ಯಕ್ಷರಾದ ಪಿಆರ್ ಚಲಂ, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಕಡ್ಡಿಲ್ ವೆಂಕಟರಮಣ ಜಾಲಾರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿ ಯಾರಬ್ ಎಂ, ಚೇಳೂರು.
చెప్పు ఉండే నువ్వు చెప్పు.
ಈ ಕಾಲೋನಿಗೆ ನೀರು ಭಾಳ ತೊಂದರೆ ಆಗಿದ್ದರಿಂದ ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ಹೇಳಿದ್ರಿಗೆ ತಕ್ಷಣ ಕಳಿಸಿದ್ದಾರೆ. ಇವಾಗ ಇಲ್ಲಿ ಬೋರ್ ಹಾಕ್ತಾ ಇದ್ದೀವಿ.
ಒಂದು ನೀರು ಅಭಾವ, ನಮ್ಮ ಗ್ರಾಮ ಪಂಚಾಯತ್ ನೀರು ಅಭಾವದಿಂದ ಎಮ್ ಎಲ್ ಎ ಗಮನಕ್ಕೆ ತಂದವು. ಅಣ್ಣ, ಐನೂರು ಮನೆಗೆ ಅಲ್ಲಿ ನೀರು ತುಂಬ ಕಷ್ಟ ಆಗೋಗ್ಬಿಟ್ಟೆ ಅಂದಾಗ ಶಾಸಕರು ಮತ್ತು ನಮ್ಮ ಮುಖಂಡರು ಪಿ ಆರ್ ಸಲ್ಮಾನ್ ಅವರು ಫೋನ್ ಮಾಡಿದ್ರು. ಇಮಿಡಿಯೇಟಾಗಿ ಬೋರ್ ಕೊಡಿಸಿದ್ದಾರೆ. ಅವರಿಗೂ ನಮ್ಮ ಎಲ್ಲರೂ ಪರವಾಗಿ ಕೂಡ ಅವರು ಕೃತಜ್ಞವನ್ನು ಹೇಳಿ ನನ್ನ ಒಂದು ಭಾಷಣವನ್ನು ಮುಕ್ತಾಯ ಮಾಡ್ತೀನಿ.